Hello friends, welcome to Sri boutique. ಈಗ ನಾನು ನಿಮಗೆಲ್ಲ ರೆಫರೆನ್ಸ್ ಪಿಕ್ಕಲ್ಲಿ ಒಂದು ಫೋಟೋ ತೋರಿಸ್ತಾ ಇದ್ದೀನಿ. ರೆಫರೆನ್ಸ್ ಆಗಿ ಅವ್ರು ನಮಗೆ ಈ ಥರ ಡಿಸೈನ್ ಮಾಡಬೇಕಂತ ಹೇಳಿದ್ದಾರೆ. ಸೊ ಆ ಥರ ಡಿಸೈನಿಂದು ಲೆಹೆಂಗಾ ವಿತ್ ಜಾಕೆಟ್ನ ಹೇಗೆ ಮಾಡಬೇಕು ಅಂತ ನಾನು ಇದರಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಇವಾಗ ಜಾಕೆಟಿಗೆ ಏನು ಬೇಕು ಮೇನ್ ಫ್ಯಾಬ್ರಿಕ್ನ ನಾನೀಗ ಲೈನಿಂಗ್ ಹಾಕಿ ಸ್ಟಿಚ್ ಮಾಡಿದ್ದೀನಿ ನೋಡಿ. ಇದಕ್ಕೆ ಇದು ಶೋಲ್ಡರು 3 ಇಂಚಸ್ ಶೋಲ್ಡರ್ ಇದೆ. ಸೊ ಶೋಲ್ಡರಿಗೆ ಎಕ್ಸಾಕ್ಟಾಗಿ ಈ ಥರ ಇಟ್ಕೊಂಡು ಕೆಳಗಡೆ ತನಕ ಈ ಥರ ಇದನ್ನು ನಾವೊಂದು ಸ್ಟಿಚ್ ಹಾಕೋಬೇಕು. ಅದೇ ಥರ ಸೇಮ್ ಆ್ಯಸ್ it is ಶೋಲ್ಡರಿಗೆ ಕರೆಕ್ಟಾಗಿ ಈ ಥರ ಇಟ್ಕೊಂಡು ಈ ಥರ ಸ್ಟಿಚ್ ಹಾಕೋಬೇಕು. ಇದು ನಿಮಗೆ ಏನಾಗುತ್ತೆ, ಕೋಟ್ ಮಾಡಲ್ ಬರುತ್ತೆ. ಇದಿಷ್ಟು ಕಟ್ಟಾಗಿ ಹೋಗುತ್ತೆ, ಕಟ್ ವರ್ಕ್ ಬರುತ್ತೆ, ಇದು ಕೋಟ್ ಮಾಡಲ್ ಬರುತ್ತೆ. ಇದನ್ನು ಹೇಗೆ ಸ್ಟಿಚ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಕಟ್ ವರ್ಕ್ನ. ಈ ಥರ ನೋಡಿ, ನಾನು ಇಲ್ಲೆಲ್ಲ ಪಿನ್ಸ್ ಹಾಕಿ ನೀಟಾಗಿ ಅರೇಂಜ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈ ಥರ ಪಿನ್ಸ್ ಹಾಕ್ಕೊಂಡು ಫುಲ್ ನೀಟಾಗಿ ಇದನ್ನೆಲ್ಲ ಅಳ್ಳಾಡದೆ ಇರೋ ಥರ ನಾವು ಇದು ಕಟ್ ವರ್ಕ್ ಮಾಡಬೇಕಾದ್ರೆ ಸೈಡಿಗೆ ಸರಿದ್ಬಿಟ್ಟು ಕಟ್ ವರ್ಕ್ ಕೆಟ್ಟೋದ್ರೆ ಮತ್ತೆ ಬಿಚ್ಚೋದನ್ನು ತುಂಬ ಕಷ್ಟ ಆಗುತ್ತೆ. ಸೊ ಫಸ್ಟಿಗೆ ನಾವು ಈ ಥರ ನೀಟಾಗಿ ಎರಡೂ ಕಡೆ ರೆಡಿ ಮಾಡ್ಕೊಂಬಿಡ್ಬೇಕು. ಇವಾಗ ಇದನ್ನು ಸ್ಟಿಚ್ ಮಾಡೋದನ್ನು ತೋರಿಸ್ತೀನಿ. ಸ್ಕಿಪ್ ಮಾಡದೆ ನೋಡಿ ಪೂರ್ತಿ ವಿಡಿಯೋ, ಅಂದರೆ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಆಮೇಲೆ ಇದು ಇಟ್ಕೊಳ್ಳೋದು ಕೂಡ ನಾವು ಫುಲ್ಲು ಚಿಕ್ಕ ಹೊಲಿಗೆ ಇಟ್ಕೊಂಡ್ರೆ ನಿಮಗೆ ಈ ರೌಂಡ್ ಶೇಪ್ ಏನಿದೆಯಲ್ಲ ತುಂಬ ನೀಟಾಗಿ ಬರುತ್ತೆ. ದೊಡ್ಡ ದೊಡ್ಡ ಹೊಲಿಗೆ ಇದ್ದರೆ ಈ ಶೇಪ್ ನೀಟಾಗಿ ಬರಲ್ಲ. ಸೊ ನೀವು 2 ಇಲ್ಲ 1.5ಗೆ ಇಟ್ಕೊಂಡ್ರೂ ಓಕೆ. ನಂದು ನಾರ್ಮಲ್ ದೊಡ್ಡ ಮಷಿನ್ ನಂದು, ನಿಮ್ಮದು ಯಾವುದಿದೆಯೋ ನೋಡಿ ಅದರಲ್ಲಿ ಸೆಟ್ ಆಗೋ ಥರ ಒಂದು ಸ್ವಲ್ಪ ಚಿಕ್ಕ ಹೊಲಿಗೆನೇ ಇಟ್ಕೊಳ್ಳಿ. ಅಂದರೆ ನಿಮಗೆ ಶೇಪ್ಸ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ನಿಮಗೆ ಫುಲ್ಲು ಕ್ಲಿಯರಾಗಿ ಕಾಣೋದಕ್ಕೆ ಫುಲ್ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಪೇಷನ್ಸಿಂದ ಸ್ಲೋ ಆಗಿ ಸ್ಟಿಚ್ ಮಾಡಿದರೆ ಮಾತ್ರ ಈ ಕಟ್ ವರ್ಕ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ಈ ಥರ ಎಂಡಲ್ಲಿ ಈ ಥರ ಮೂಲೆ ಬಂದಿರುತ್ತಲ್ಲ, ಇಲ್ಲಿ ನೀವು ಒಂದ್ಸಲ ಸೂಜಿನ ಈ ಥರ ಮೇಲೆ ಮಾಡಿ ಮತ್ತೆ ಕೆಳಗಡೆ ಮಾಡಬೇಕು. ಅಂದರೆ ಅಲ್ಲಿ ನಿಮಗೆ ಕರ್ವಲ್ಲಿ ಇಲ್ಲಿ ಶೇಪ್ ಚೆನ್ನಾಗಿ ಕುತ್ಕೊಳ್ಳುತ್ತೆ, ಇಲ್ಲಾಂದರೆ ನಿಮಗೆ ಅಲ್ಲಿ ಶೇಪ್ ಕರೆಕ್ಟಾಗಿ ಬರಲ್ಲ.
ಈ ಥರ ಕಂಪ್ಲೀಟು ಸ್ಟಿಚ್ ಮಾಡ್ಕೊತ ಹೋಗಬೇಕು. ಈ ಥರ ಸ್ಕ್ಯಾಲಪ್ನ ಕ್ಯಾನ್ವಾಸಲ್ಲಿ ಹೇಗೆ ಕಟ್ ಮಾಡಬೇಕು ಅನ್ನೋದನ್ನು ಯಾರಿಗಾದ್ರೂ ಬೇಕಾಗಿದ್ದರೆ ಅದು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ಬೇಕಾದರೂ ಕಾಮೆಂಟ್ ಮಾಡಿ, ಯಾರಿಗಾದ್ರೂ ಬೇಕಾಗಿದ್ದರೆ ಅವಶ್ಯಕತೆ ಇದ್ದರೆ ಖಂಡಿತ ವಿಡಿಯೋ ಮಾಡಿ ಹಾಕ್ತೀನಿ ನಾನು ಇದನ್ನು ಕೂಡ. ಎಷ್ಟೆಷ್ಟು ಇಂಚಿಗೆ ತೊಗೋಬೇಕು ಅವನ್ನೆಲ್ಲ ನೀಟಾಗಿ ಫುಲ್ ಡೀಪ್ ಎಕ್ಸ್ಪ್ಲೇನ್ ಆಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಇದು ಕರ್ವ್ ಶೇಪಲ್ಲಿ ಸ್ಕ್ಯಾಲಪಲ್ಲಿ ಸ್ಟಿಚಿಂಗ್ ಕಂಪ್ಲೀಟ್ ಆಗಿದೆ. ಸೊ ಇವಾಗ ಇದನ್ನು ಹೇಗೆ ಕಟ್ ಮಾಡಬೇಕಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಎಕ್ಸ್ಟ್ರಾ ಇರೋ ಕ್ಲಾತ್ಸ್ನೆಲ್ಲ ಫಸ್ಟ್ ಹಿಂಗೆ ಕಟ್ ಮಾಡ್ಕೊಳ್ಳಿ. ಜಸ್ಟು ನೀವು ಎಷ್ಟು ಹತ್ತಿರ ಕಟ್ ಮಾಡಬೇಕು ಅಂದರೆ ಮತ್ತೆ ನೀವು ಸ್ಟಿಚ್ ಮೇಲೆ ಕಟ್ ಮಾಡಬಾರ್ದು, ಒಂದು ಕಾಲಿಂಚೂ ಇರಬಾರ್ದು, ಅದು ಅಷ್ಟು ಕಡಿಮೆ ಹತ್ತಿರ ಜೂಮ್ ಮಾಡಿ ತೋರಿಸ್ತೀನಿ ನೋಡಿ. ಅಷ್ಟು ಕಡಿಮೆ ಬಟ್ಟೆ ಉಳಿಯೋ ಥರ ನೀವು ಕಟ್ ಮಾಡಿದರೆ ಶೇಪ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ಕಾಣಿಸ್ತಾ ಇದೆ ಅಂದ್ಕೊತೀನಿ. ನಾನು ಕರೆಕ್ಟು ಈ ಕ್ಯಾನ್ವಾಸ್ ಏನಿದೆಯಲ್ಲ ಆ ಎಡ್ಜಿಗೆ ನಾನು ಹಾಕಿದ್ದೀನಿ, ಕ್ಯಾನ್ವಾಸ್ ಮೇಲೆ ಹಾಕಿಲ್ಲ, ಆ ಎಡ್ಜಿಗೆ ಹಾಕಿದ್ದೀನಿ. ಸೊ ನೀವು ಈ ಥರ ಕಟ್ ಮಾಡಬೇಕು, ಸ್ವಲ್ಪ ಸ್ವಲ್ಪ ಬಟ್ಟೆ ಉಳಿಯೋ ಥರ ಕಟ್ ಮಾಡ್ಕೋಬೇಕು. ಕಂಪ್ಲೀಟಾಗಿ ಇದೇ ಥರ ನೀವು ಕಟ್ ಮಾಡಬೇಕಾಗುತ್ತೆ. ಕಾಣಿಸ್ತಾ ಇದೆ ಅಲ್ವಾ? ಈ ಥರ ಡಿಸ್ಟೆನ್ಸಲ್ಲಿ ಕಟ್ ಮಾಡ್ಕೋಬೇಕು. ಹಾಗೆ ಕಂಪ್ಲೀಟಾಗಿ ಕಟ್ ಮಾಡಿದ್ದಾದಮೇಲೆ ಇಲ್ಲಿ ಈ ಥರ ಎಡ್ಜಲ್ಲಿ ಒಳಗಡೆ ಮಿಡಲ್ಲು ನೀವು ಒಂದು ಕಚ್ಚು ಹಾಕ್ಕೋಬೇಕು. ಈ ಕರೆಕ್ಟ್ ಈ ಸ್ಟಿಚ್ ಕಟ್ಟಾಗಬಾರ್ದು ನೋಡಿ, ನಿಮಗೆಲ್ಲ ಕ್ಲಿಯರಾಗಿ ಕಾಣಲಿ ಅಂತ ಫುಲ್ಲು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಈ ಸ್ಟಿಚ್ ಕಟ್ಟಾಗಬಾರ್ದು, ಇಲ್ಲಿ ಎಂಡಲ್ಲಿ ಸ್ಟಿಚ್ ಬಂದಿರುತ್ತಲ್ಲ ಮಿಡಲು, ಆ ಸ್ಟಿಚ್ ಕಟ್ಟಾಗಬಾರ್ದು. ಕಟ್ ಆಗದೆ ಇರೋ ಥರ ಕರೆಕ್ಟ್ ಆ ಎಡ್ಜಿ ಕರೆಕ್ಟ್ ಸೆಟ್ ಆಗೋ ಥರ ಈ ಥರ ಕಟ್ ಹಾಕ್ಕೋಬೇಕು. ನಾನು ಫುಲ್ಲು ಕಟ್ ಮಾಡೋದು ವಿಡಿಯೋನ ಏನಾದರೂ ಹಾಕಿದ್ನಂದರೆ ಫುಲ್ ಲೆಂದಿ ವಿಡಿಯೋ ಆಗುತ್ತೆ, ಎಲ್ಲರಿಗೂ ಬೋರ್ ಆಗುತ್ತೆ ನೋಡೋಕ್ಕೆ. ಸೊ ನಾನು ನಿಮಗೆ ಬೋರ್ ಆಗದೆ ಇರೋ ಥರ ನೀಟಾಗಿ ಅರ್ಥ ಆಗಲಿ ಅಂತ ಎಷ್ಟು ತೋರಿಸ್ಬೇಕೋ ಅಷ್ಟು ಮಾತ್ರ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೆ ಇಲ್ಲಿ ಇದರಲ್ಲಿ ಯಾವುದಾದ್ರೂ ಡೌಟ್ ಇದ್ದರೆ ನನಗೆ ಕಾಮೆಂಟ್ ಮಾಡಿ, ನಿಮ್ಮ ಡೌಟ್ನ ನಾನು ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ಕ್ಲಿಯರ್ ಮಾಡಿಸ್ತೀನಿ ಏನು ಡೌಟ್ ಇದೆ ಅದ್ರ ಬಗ್ಗೆ. ನೋಡಿ, ಈ ಥರ ಕಟ್ ಮಾಡ್ಕೊತ ಹೋಗಬೇಕು. ಕಾಣಿಸ್ತಾ ಇದೆಯಲ್ಲ ಕ್ಲಿಯರಾಗಿ? ನೋಡಿ, ಇದು ಒಂದು ಕಟ್ ಮಾಡಿ ತೋರಿಸ್ತೀನಿ ನಿಮ್ಗೆ ಈ ಥರ ಅಂತ. ಈ ಥರ ನೋಡಿ, ಈ ಥರ ಕರೆಕ್ಟ್ ಈ ಎಂಡ್ ತನಕ ಕಟ್ಟಾಗೋ ಥರ ಕಟ್ ಹಾಕಬೇಕು ನಾವು. ಅಂದರೆ ನಿಮಗೆ ಈ ಶೇಪ್ ಚೆನ್ನಾಗಿ ಬರುತ್ತೆ. ತೋರಿಸ್ತೀನಿ ನೋಡಿ.
ಈ ಥರ ಕೈಯಿಂದ ಒಳಗಡೆ ಹೀಗೆ ಈ ಥರ ಮಾಡ್ಕೋಬೇಕು. ಶೇಪು ನೀಟಾಗಿ ಈ ಥರ ಬರುತ್ತೆ. ಎಲ್ಲವೂ ಇದೇ ಥರ ಮಾಡ್ಕೊತ ಹೋಗ್ಬೇಕು ನೀವು ಈ ಥರ. ನೋಡ್ತಾ ಇದ್ದೀರಲ್ವ ಈ ಶೇಪ್ ಎಷ್ಟು ನೀಟಾಗಿ ಬಂದಿದೆ ಅಂತ. ಇದೇ ಥರ ಕಂಪ್ಲೀಟ್ ಮಾಡಬೇಕು. ಮಾಡಿದ ಮೇಲೆ ನಿಮಗೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ. ಹಾಂ, ಈ ಥರ ಫುಲ್ ಕಂಪ್ಲೀಟ್ ಈ ಥರ ಕರ್ವ್ ಶೇಪಲ್ಲಿ ನಾನು ಟರ್ನ್ ಮಾಡಿದ್ದೀನಿ ನೋಡಿ. ಈ ಥರ ರೆಡಿಯಾಗಿದೆ. ಇದ್ರ ಮೇಲೆ ನೀವು ಐರನ್ ಮಾಡಿ ಫಿನಿಶಿಂಗ್ ಆದರೂ ಮಾಡ್ಬೋದು. ಈಗ ಐರನ್ ಮಾಡಿ ಫಿನಿಶಿಂಗ್ ಮಾಡಿದರೆ ಏನಾಗುತ್ತೆ, ವಾಶ್ ಮಾಡ್ತಾ ಮಾಡ್ತಾ ಈ ಕರ್ವ್ ಏನಿದೆಯಲ್ಲ ಒಂದು ಸ್ವಲ್ಪ ಈ ಥರ ಆಗೋ ಚಾನ್ಸಸ್ ಇರುತ್ತೆ, ಒಳಗಡೆ ಹೋಗೋದು ಈ ಥರ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀವು ಟಾಪ್ ಸ್ಟಿಚ್ ಒಂದು ಸ್ಟಿಚ್ಚನ್ನು ಹಾಕ್ಬಿಡಿ, ಒಂದು ಚಿಕ್ಕ ಹೊಲಿಗೆ ಇಟ್ಕೊಂಡು ಈ ಥರ ಇಲ್ಲೊಂದು ಸ್ಟಿಚ್ ಹಾಕ್ಬಿಡಿ. ಹಾಕ್ಬಿಟ್ಟು ಇದ್ರದ್ದೇ ಕ್ಲಾತ್ ಇದ್ರೂ ನೀವು ಇಲ್ಲಿ ಕಟ್ಟೋದು ಮಾಡ್ಬೋದು. ಇಲ್ಲಾಂದರೆ ಈ ಥರ ಯಾವುದಾದ್ರೂ ಲೇಸ್ ಆದರೂ ಯೂಸ್ ಮಾಡಿ ನೀವು ಕಟ್ಟೋದನ್ನು ಮಾಡ್ಬೋದು. ನಾನಿಲ್ಲಿ ಲೇಸ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ತುಂಬ ಕಡಿಮೆ ಬಿದ್ದಿದೆ ಅಂತ ಕ್ಲಾತ್ ಅವೈಲೇಬಲ್ ಇಲ್ಲ ನನಗೆ. ಸೊ ಲೇಸ್ ಯೂಸ್ ಮಾಡ್ತಾಯಿದ್ದೀನಿ. ಲೇಸ್ ಯೂಸ್ ಮಾಡಿ ಕೆಳಗಡೆ ಲಟ್ಕನ್ಸ್ ಹಾಕ್ಬಿಟ್ರೆ ಇದು ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದು ನಾನು ನಿಮಗೆ ಆಫ್ ಸ್ಟಿಚ್ ಮಾಡಿ ತೋರಿಸಿದ್ದೆ. ಇದು ಸ್ಕ್ಯಾಲಪ್ಪಲ್ಲಿ ಕೋಟ್ ಹೇಗೆ ಸ್ಟಿಚ್ ಮಾಡಬೇಕಂತ ಅದ್ರದ್ದು ಕಂಪ್ಲೀಟ್ ಆಗಿದೆ. ಬ್ಯಾಕ್ ಸೈಡ್ ಈ ಥರ ಇದು ಕಂಪ್ಲೀಟಾಗಿ ಕ್ಲೋಸ್ ನೆಕ್ ಬರುತ್ತೆ. ಫ್ರಂಟ್ ಈ ಥರ, ಸರಿ ಅಮ್ಮ ಈ ಕಡೆ ಫ್ರಂಟ್ ಈ ಥರ ಬರುತ್ತೆ ಸ್ಕ್ಯಾಲಪ್ಪಲ್ಲಿ. ಇದು ಒಳಗಡೆ ಲೆಹೆಂಗ ಏನಂದರೆ ಈ ಥರ ಸ್ಲೀವ್ಲೆಸ್ ಲೆಹೆಂಗ. ಇದು ನೀವು ಸಿಂಗಲ್ ಆಗಿ ಆದರೂ ಹಾಕೋಬೋದು ಮಕ್ಕಳು, ಲಾಂಗ್ ಫ್ರಾಕ್ ಥರ. ಇಲ್ಲಾಂದರೆ ಇದನ್ನು ಹಾಕ್ಕೊಂಡು ಫಂಕ್ಷನ್ ವೇರ್ ಥರನೂ ಯೂಸ್ ಮಾಡ್ಬೋದು. ಲೆಹೆಂಗ ನೋಡಿ, ಇದು ಸ್ಯಾರಿಯಲ್ಲಿ ರೆಡಿ ಮಾಡಿರೋವಂಥದ್ದು. ಫುಲ್ ಸ್ಯಾರಿದು ಏನಿದೆಯಲ್ಲ ಮೇಲ್ಗಡೆ ಪಾರ್ಟಿಗೆ ಟಾಪಲ್ಲಿ ಎಷ್ಟು ಬೇಕು ಅಷ್ಟೇ ತೆಕ್ಕೊಂಡು ಉಳಿದಿದ್ದೆಲ್ಲ ಲೆಹೆಂಗ. ಫುಲ್ ಅಗಲ ಬಂದಿದೆ ಫ್ಲೇರು. ತೋರಿಸ್ತೀನಿ ನಿಮಗೆಲ್ಲ. 4.5 ಮೀಟರ್ಸ್ ತನಕ ಲೆಹೆಂಗಾ ಫ್ಲೇರ್ ಬಂದಿದೆ. ಫ್ರಂಟ್ ಅಂತೂ ಯೋಕ್ ಪಾರ್ಟಲ್ಲಿ ಜಾಕೆಟ್ ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ. ನಿಮಗೆಲ್ಲ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಯಾರಿಗಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇನ್ನೊಂದಿಷ್ಟು ಜನಕ್ಕೆ ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.